ಬ್ಯಾಂಕಿಂಗ್ ಪರೀಕ್ಷೆಯನ್ನು ಸಿದ್ಧತೆ ಮಾಡ್ಕೊಳ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣ ಅವಕಾಶ. ಐಬಿಪಿಎಸ್ ಬೋರ್ಡ್ ವತಿಯಿಂದ 2025-26ನೇ ಸಾಲಿನ ಒಂದು ಕ್ಯಾಲೆಂಡರ್ ನ ಈಗ ಅನೌನ್ಸ್ ಮಾಡಿದ್ದಾರೆ. ಯಾವುದೇ ಪದವಿ ಮುಗಿಸಿರ್ತಕ್ಕಂಥ ವಿದ್ಯಾರ್ಥಿಗಳು ಬ್ಯಾಂಕ್ PO, bank clerk ಹಾಗೂ ಸ್ಪೆಷಲಿಸ್ಟ್ ಆಫೀಸರ್ ಹುದ್ದೆಗಳಿಗೆ ಇವತ್ತಿನಿಂದ ಸಿದ್ಧತೆಯನ್ನ ಮಾಡ್ಕೊಳ್ಬಹುದಾಗಿದೆ. ಸೊ IBPS PO, specialist officer ಹಾಗೂ ಕ್ಲರಿಕಲ್ ಪೋಸ್ಟ್ಗಳ ಒಂದು ನೋಟಿಫಿಕೇಶನ್ ಡೇಟ್ ಅನ್ನ, ಆಮೇಲೆ ಎಕ್ಸಾಮಿನೇಷನ್ ಡೇಟ್ ಅನ್ನ, prelims exam, mains exam date detail ಆಗಿ ಐಬಿಪಿಎಸ್ ಬೋರ್ಡ್ ವತಿಯಿಂದ ಅನೌನ್ಸ್ ಮಾಡಲಾಗಿದ್ದು, ಮುಂಬರ್ತಕ್ಕಂಥ ಬ್ಯಾಂಕ್ ಪರೀಕ್ಷೆಗೆ ಸಿದ್ಧತೆ ಮಾಡ್ಕೊಳ್ತಕ್ಕಂಥ ವಿದ್ಯಾರ್ಥಿಗಳಿಗೊಂದು ಸುವರ್ಣ ಅವಕಾಶ. ಇದನ್ನ ಡಿಟೇಲ್ ಆಗಿ ನಿಮ್ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಹೋಗ್ತಾ ಇದ್ದೀನಿ. ಕೇಂದ್ರ ಸರ್ಕಾರದ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ PO ಮತ್ತು ಕ್ಲರ್ಕ್ ಹುದ್ದೆಗಳನ್ನ ಮತ್ತು ಸ್ಪೆಷಲಿಸ್ಟ್ ಆಫೀಸರ್ ಹುದ್ದೆಗಳನ್ನ ಎಕ್ಸಾಮ್ ಬರೀತಕ್ಕಂಥ ವಿದ್ಯಾರ್ಥಿಗಳ ಒಂದು ಸಿದ್ಧತೆಗಾಗಿ ಕ್ಯಾಲೆಂಡರ್ ಅನ್ನ ಐಬಿಪಿಎಸ್ ಬೋರ್ಡ್ ವತಿಯಿಂದ ಅನೌನ್ಸ್ ಮಾಡಲಾಗಿದೆ. Institute of Banking Personnel Selection ಇದು ಭಾರತದಲ್ಲಿ ಬ್ಯಾಂಕಿಂಗ್ ರಾಷ್ಟ್ರೀಕೃತ ಬ್ಯಾಂಕ್ಗಳ ಒಂದು ನೇಮಕಾತಿ ನಡೆಸ್ತಕ್ಕಂಥ ಒಂದು ಸಂಸ್ಥೆಯಾಗಿದ್ದು, ಸೊ ಇಲ್ಲಿ ಪ್ರಿಲಿಮ್ಸ್ ಎಕ್ಸಾಮ್ ಎರಡು ಹಂತಗಳಲ್ಲಿ ಪರೀಕ್ಷೆಗಳು ನಡೀತವೆ. ಟೋಟಲ್ ಬ್ಯಾಂಕಿಂಗ್ ಎಕ್ಸಾಮ್ಸ್ಗಳು ಒಂದು ಪ್ರಿಲಿಮ್ಸ್ ಎಕ್ಸಾಮ್ ಅಂತ ಇರ್ತದೆ, then ಇನ್ನೊಂದು ಮೇನ್ಸ್ ಎಕ್ಸಾಮ್ ಅಂತ ಇರುತ್ತೆ. ಎರಡು ಎಕ್ಸಾಮ್ಗಳಲ್ಲಿ ಕಂಡಕ್ಟ್ ಮಾಡ್ತಾರೆ. ಪ್ರಿಲಿಮ್ಸ್ ಎಕ್ಸಾಮಿನೇಷನ್ 17, 23rd, 24th August 2025 ದಲ್ಲಿ ನೋಡ್ರಿ. ಈಗ ಮೊದ್ಲೇನಾಗ್ತಿತ್ತು, ಪ್ರತಿ ವರ್ಷ IBPS RRB ಬ್ಯಾಂಕ್ಗಳಿಗೆ ನೇಮಕಾತಿ ನಡೀತಾ ಇತ್ತು. ಆಮೇಲೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ IBPS PO clerk ನೇಮಕಾತಿ ನಡೀತಾ ಇತ್ತು. ಬಟ್ ಈ ವರ್ಷದ ನೇಮಕಾತಿಯಲ್ಲಿ ಮೊದಲೇ IBPS PO clerk ಹಾಗೂ ಸ್ಪೆಷಲಿಸ್ಟ್ ಆಫೀಸರ್ ನೇಮಕಾತಿಗೆ ಒಂದು ಕ್ಯಾಲೆಂಡರ್ ಅನ್ನ ಅನೌನ್ಸ್ ಮಾಡಲಾಗಿದೆ. ಸೊ ಮುಂಬರ್ತಕ್ಕಂತ ಬ್ಯಾಂಕ್ PO ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಪ್ರಿಲಿಮ್ಸ್ ಎಕ್ಸಾಮು ಆಗಸ್ಟ್ 17, 23 ಮತ್ತು 24ರಂದು ನಡೀತಾ ಇದೆ. ಯಾರು ಬ್ಯಾಂಕಿಂಗ್ ಎಕ್ಸಾಮ್ ಪ್ರಿಪೇರ್ ಮಾಡ್ತಾ ಇದ್ದೀರಿ, ಈ ಡೇಟ್ ಅನ್ನ ಮನಸ್ಸಲ್ಲಿ ಇಟ್ಕೊಂಡು ಇವತ್ತಿನಿಂದಲೇ ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ಒಂದು ಸಿದ್ಧತೆಯನ್ನ ಮಾಡ್ಕೊಳ್ಬೇಕು. Specialist officer BSc agri, engineering ಹಾಗೂ BCA, BBA ಬರೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಆ ಬ್ಯಾಕ್ ಗ್ರೌಂಡ್ ಇಂದ ಬಂದಿರತಕ್ಕಂಥ ಸ್ಪೆಷಲಿಸ್ಟ್ ಹುದ್ದೆಗಳಿಗಾಗಿ ಆಗಸ್ಟ್ 30ರಂದು ಪ್ರಿಲಿಮ್ಸ್ ಎಕ್ಸಾಮ್ ಕಂಡಕ್ಟ್ ಮಾಡ್ಲಾಗ್ತಾ ಇದೆ. ಆಮೇಲೆ ಕಸ್ಟಮರ್ ಸರ್ವಿಸ್ ಅಸೋಸಿಯೇಟ್ ನೋಡ್ರಿ, ಈಗ ಒಂದು ಹೊಸ ಹೆಸರನ್ನ ಕ್ಲರಿಕಲ್ ಪೋಸ್ಟ್ಗೆ ನೀಡಲಾಗಿದೆ. ಅದಕ್ಕೆ ಏನ್ ಕೊಟ್ಟಿದ್ದಾರೆ? ಕಸ್ಟಮರ್ ಸರ್ವಿಸ್ ಅಸೋಸಿಯೇಟ್ ಅಂತೇಳಿ. IBPS clerk ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಕ್ಲರ್ಕ್ ನೇಮಕಾತಿಗಾಗಿ ಅಕ್ಟೋಬರ್ 4, 5 ಮತ್ತು 11ರಂದು. ಇದಕ್ಕೆ ಬಹಳಷ್ಟು ಟೈಮ್ ಇದೆ ನಮಗೆ. ಈಗ ಜೂನ್ ನಡೀತಾ ಇದೆ, ಅಕ್ಟೋಬರ್ದಲ್ಲಿ ಪ್ರಿಲಿಮ್ಸ್ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. 2025 ಅಕ್ಟೋಬರ್ 4, 5 ಮತ್ತು 11ರಂದು 3 ದಿನ 3 ಶಿಫ್ಟ್ಗಳಲ್ಲಿ ಎಕ್ಸಾಮ್ ಗಳನ್ನ ಕಂಡಕ್ಟ್ ಮಾಡ್ಲಾಗ್ತಾ ಇದೆ. ಯಾರು ಡಿಗ್ರಿ ಮುಗಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದೀರಿ, ಸೊ ಅವರೆಲ್ಲರೂ ಈ ಒಂದು ಎಕ್ಸಾಮ್ಗಳಿಗೆ ಇವತ್ತಿನಿಂದ ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ಸಿದ್ಧತೆಯನ್ನು ಮಾಡ್ಕೊಂಡ್ರೆ ನೀವು 2025-26 ಮಾರ್ಚ್ ಅನ್ನೋದ್ರೊಳಗಾಗಿ ಒಬ್ಬ ಬ್ಯಾಂಕಿಂಗ್ ಎಂಪ್ಲಾಯ್ ಆಗಿ ಸೆಲೆಕ್ಟ್ ಆಗ್ತಕ್ಕಂಥ ಎಲ್ಲ ಅವಕಾಶಗಳು ಇದಾವೆ. ಮೇನ್ಸ್ ಎಕ್ಸಾಮ್ PO prelims exam 17, 23, 24 August ಅಲ್ಲಿ ಇದ್ರೆ, ಇದರ ಮೇನ್ಸ್ ಎಕ್ಸಾಮು ಅಕ್ಟೋಬರ್ 12ನೇ ತಾರೀಕಂದು ಒಂದೇ ಶಿಫ್ಟ್ ಅಲ್ಲಿ ಎಕ್ಸಾಮ್ ಕಂಡಕ್ಟ್ ಆಗ್ತಾ ಇದೆ. ಒಂದೇ ಶಿಫ್ಟ್ ಅಲ್ಲಿ ಎಕ್ಸಾಮ್ ಕಂಡಕ್ಟ್ ಆಗ್ತಾ ಇರೋದ್ರಿಂದ ನಾರ್ಮಲೈಸೇಷನ್ ಆಗಲಿ, ಇನ್ಯಾವುದೇ ಆಗಲಿ, ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಾಬ್ಲಮ್ ಕ್ರಿಯೇಟ್ ಆಗೋದಿಲ್ಲ. ಹಿಂಗಾಗಿ ಕಟ್ ಆಫ್ ಮಾರ್ಕ್ಸ್ ಏನಾಗಿರುತ್ತೆ ಅಂದ್ರೆ ಬಹಳಷ್ಟು ಕಡಿಮೆ ನಿಲ್ಲುವಂತ ಚಾನ್ಸ್ ಇರ್ತದೆ. Specialist officer prelims exam August 30 ಆದ್ರೆ ಮೇನ್ಸ್ ಎಕ್ಸಾಮ್ ನವೆಂಬರ್ 9 ಅಂದು ಮೇನ್ಸ್ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಒಂದೇ ಶಿಫ್ಟ್ ಅಲ್ಲಿ ಎಕ್ಸಾಮ್ ನಡೀತಾ ಇದೆ. ಇದು ಕ್ಲರಿಕಲ್ ಪೋಸ್ಟ್ ಪ್ರಿಲಿಮ್ಸ್ ಎಕ್ಸಾಮ್ ಮೂರ್ ಶಿಫ್ಟ್ ಅಲ್ಲಿ ನಡೆದ್ರೆ, ಸೊ ಮೇನ್ಸ್ ಎಕ್ಸಾಮ್ 29th November ಅಲ್ಲಿ ನಡೀತಾ ಇದೆ. ಆಲ್ ಓವರ್ ಇಂಡಿಯಾ ಒಂದೇ ದಿನಾಂಕದಂದು ಕ್ಲರಿಕಲ್ ಮೇನ್ಸ್ ಎಕ್ಸಾಮ್ ನಡೀತಾ ಇರೋದ್ರಿಂದ ಇದು ಮಾರ್ಕ್ಸ್ ನಾರ್ಮಲೈಸೇಷನ್ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಯಾರು ಒಳ್ಳೆ ಒಂದು ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ಪ್ರಿಪರೇಷನ್ ಅನ್ನು ಮಾಡ್ತೀರಿ, ಅವರೆಲ್ಲ ಬ್ಯಾಂಕ್ ಎಕ್ಸಾಮ್ ಅನ್ನ ಬರೀಲಿಕ್ಕೆ, ಸಕ್ಸಸ್ಫುಲ್ ಆಗ್ಲಿಕ್ಕೆ ಸಾಧ್ಯತೆ ಅಂತ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನಾವು ನೋಡೋದಾದ್ರೆ, ಐಬಿಪಿಎಸ್ ಅಲ್ದೇನೆ IBPS RRB bank ಅಂದ್ರೆ ಈಗೇನು ಕೆಬಿಜಿಬಿ ಬ್ಯಾಂಕ್ ಅಂತ ಕರಿತೀವಿ. ಆಮೇಲೆ ಗುಲ್ಬರ್ಗಾ ಸೈಡು ಪ್ರಗತಿ ಕೃಷ್ಣ ಗ್ರಾಮೀಣ ಬ್ಯಾಂಕ್ ಅಂತಿದೆ. ಈ ಎಲ್ಲ ಬ್ಯಾಂಕ್ ಗಳನ್ನ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಏನಾಗಿದೆ, ಈಗ ಮರ್ಜ್ ಮಾಡಿದೆ. ಆಲ್ ಓವರ್ ಕರ್ನಾಟಕ ಒಂದೇ ರೀತಿಯಾಗಿರ್ತಕ್ಕಂಥ ಒಂದು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತ ಹೇಳಿ ಹೊಸ ಒಂದು ಹೆಸರನ್ನು ಕೊಡಲಾಗಿದ್ದು, all over India, all over Karnataka ಇಲ್ಲಿ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಫೋಕಸ್ ಮಾಡಿ ಸೆಲೆಕ್ಷನ್ ನಡೀತಾ ಇದೆ. ಕನ್ನಡ ಓದ್ಲಿಕ್ಕೆ, ಮಾತಾಡ್ಲಿಕ್ಕೆ, ಬರೀಲಿಕ್ಕೆ ಬರ್ತಕ್ಕಂಥ ವಿದ್ಯಾರ್ಥಿಗಳು ಇಲ್ಲಿ ಅರ್ಜಿ ಸಲ್ಲಿಸಿ ಈ ಎಕ್ಸಾಮ್ಗೆ ಪ್ರಿಪರೇಷನ್ ಮಾಡಬಹುದು. ಇಲ್ಲಿ office scale 1 officer, office scale 1 ಅಂತಂದ್ರೆ ಆಫೀಸ್ ಸ್ಕೇಲ್ 1 ಗೆ ಸಂಬಂಧಪಟ್ಟಾಗೆ ಪ್ರಿಲಿಮ್ಸ್ ಎಕ್ಸಾಮ್ ಅಂದ್ರೆ PO exam, okay, prelims exam 22 and 23rd November ದಂದು ನಡೀತಾ ಇದೆ. ಅಂದ್ರೆ ಫಸ್ಟ್ IBPS notification ಆಗ್ತದೆ. ಮೋಸ್ಟ್ಲಿ ಈ ತಿಂಗಳ ಜೂನ್ 20ನೇ ತಾರೀಕಂದು IBPS PO clerk notification ಆಗುವಂತ ಚಾನ್ಸ್ ಇದೆ. ಇದಾದ ನಂತರ July end or August first week ಅಲ್ಲಿ ಗ್ರಾಮೀಣ ಬ್ಯಾಂಕ್ ನೋಟಿಫಿಕೇಶನ್ ಆಗ್ತದೆ. ಯಾವುದು? ಗ್ರಾಮೀಣ ಬ್ಯಾಂಕಿಗೆ ಸಂಬಂಧಪಟ್ಟ ಹಾಗೆ. ಈ ಗ್ರಾಮೀಣ ಬ್ಯಾಂಕ್ ಅಂದ್ರೆ ಆಲ್ರೆಡಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತ ಒಂದೇ ಹೆಸರು ಮಾಡಿದ್ದಾರೆ. ಎಂಟೈರ್ ಕರ್ನಾಟಕದಲ್ಲಿ ನೀವು ಎಲ್ಲಾ ಕಡೆ ಟ್ರಾನ್ಸ್ಫರ್ ಆಗ್ಲಿಕ್ಕೆ, ಎಲ್ಲಿ ಬೇಕಾದಲ್ಲಿ ನೀವು ಆಯ್ಕೆ ಆಗ್ಲಿಕ್ಕೆ ಮತ್ತು ಬೇಕಾದಲ್ಲಿ ನಿಮ್ಮ ಪೋಸ್ಟಿಂಗ್ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಪದವಿ ಪಾಸ್ ಆಗಿರ್ತಕ್ಕಂಥ ಯಾವುದೇ ವಿದ್ಯಾರ್ಥಿಗಳು ಇಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಪ್ರೊಬೇಷನರಿ ಆಫೀಸರ್ ಪ್ರಿಲಿಮ್ಸ್ ಎಕ್ಸಾಮ್ ಇದು. ಮೇನ್ಸ್ ಎಕ್ಸಾಮ್ 28 December 2025 ದಲ್ಲಿ ಮೇನ್ಸ್ ಎಕ್ಸಾಮ್ ನಡೀತಾ ಇದೆ. Next office scale 2 and scale 3 ಆಫೀಸರ್ಗೆ ನೋಡ್ರಿ, ಒಂದೇ ಎಕ್ಸಾಮ್ ಇರ್ತದೆ, ಸಿಂಗಲ್ ಎಕ್ಸಾಮ್ ಇರ್ತದೆ. ಡೈರೆಕ್ಟ್ 28 December 2025 ಗೆ ಒಂದೇ ಎಕ್ಸಾಮ್ ಅನ್ನ officer scale 2 and scale 3 ಎಕ್ಸಾಮ್ಗೆ ಸಿಂಗಲ್ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಅಲ್ಲಿ ಯಾವುದು ಪ್ರಿಲಿಮ್ಸ್ ಎಕ್ಸಾಮ್ ಇರೋದಿಲ್ಲ.
ಸೊ ಆಫೀಸ್ ಅಸಿಸ್ಟೆಂಟ್ ಅಂದ್ರೆ ಕ್ಲರಿಕಲ್ ಪೋಸ್ಟ್ ಗೆ ಸಂಬಂಧಪಟ್ಟ ಹಾಗೆ ಡಿಸೆಂಬರ್ 6, 7, 13 ಮತ್ತು 14ರಂದು 4 ದಿನ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ಲಾಗ್ತದೆ. ಡಿಸೆಂಬರ್ 2025ರಲ್ಲಿ ಇದಕ್ಕೆ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಆಗಸ್ಟ್ ಅಲ್ಲಿ ಇದನ್ನ ನೋಟಿಫಿಕೇಶನ್ ಆಗುವಂತ ಚಾನ್ಸ್ ಇದೆ. ಫೆಬ್ರವರಿ 1 ಅಂದ್ ಏನ್ ಮಾಡ್ತಾರೆ ಅಂದ್ರೆ ಇದಕ್ಕೆ ಮೇನ್ಸ್ ಎಕ್ಸಾಮ್ ಅನ್ನ, ಕ್ಲರಿಕಲ್ ಮೇನ್ಸ್ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಮುಂದೆ 15 ಡೇಸ್ ಅಲ್ಲಿ ರಿಸಲ್ಟ್ ಅನೌನ್ಸ್ ಆಗ್ತದೆ. ಏಪ್ರಿಲ್ ಅನ್ನೋದ್ರಾಗ ನೀವು ನೇಮಕಾತಿ ಬ್ಯಾಂಕಿಂಗ್ ಸೆಲೆಕ್ಟ್ ಆದ್ರಿ ಅಂತಂದ್ರೆ ನೇಮಕಾತಿ ಆದೇಶವನ್ನ ನೀಡಲಾಗ್ತಾ ಇದೆ. ಪದವಿ ಮುಗಿಸಿರ್ತಕ್ಕಂಥ ಯಾವುದೇ ವಿದ್ಯಾರ್ಥಿಗಳು ಇಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ನೋಡ್ರಿ, ಅರ್ಹತೆ ಏನಾಗಿರ್ತದ? ಇದು ಗ್ರಾಮೀಣ ಬ್ಯಾಂಕ್, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತ ಮಾಡಿದ್ದಾರೆ. ಈಗ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಲ್ಲಿ ಅರ್ಹತೆ ಏನೇ ಡಿಗ್ರಿ ಆಗಿರ್ಬೇಕು, ರೈಟ್ ರೀ? ಏನೇ ಡಿಗ್ರಿ. ಆಮೇಲೆ ಏಜ್ ಏನಾಗಿರ್ಬೇಕು? ಏಜ್ 18 to 30 age ಇರಬೇಕು. SC, ST, OBC ಹಾಗೂ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಏಜ್ ರಿಲ್ಯಾಕ್ಸೇಷನ್ ಇರ್ತದೆ. ಇದು ನೋಟಿಫಿಕೇಶನ್ ಬಂದ್ಮೇಲೆ ಮತ್ತೆ ನಾವು ಡಿಟೇಲ್ ಆಗಿ ಒಂದು ವಿಡಿಯೋ ಮಾಡ್ತೀವಿ. ಅಲ್ಲಿ ಸಿಲೆಬಸ್ ಏನಿದೆ, ಪ್ರಿಲಿಮ್ಸ್ ಎಕ್ಸಾಮ್ ಯಾವ ತರ ಕಂಡಕ್ಟ್ ಮಾಡ್ತಾರೆ, ಮೇನ್ಸ್ ಎಕ್ಸಾಮ್ ಯಾವ ತರ ಕಂಡಕ್ಟ್ ಮಾಡ್ತಾರೆ ಅನ್ನೋದನ್ನ ಡಿಟೇಲ್ ಆಗಿ ಹೇಳ್ತೀವಿ. ಈ ಎಲ್ಲಾ BANK PO/CLERK exam ಗಳಿಗೆ ಎಲ್ಲ ಸಿಲೆಬಸ್ ಸೇಮ್ ಇರುತ್ತೆ. ಸೆಲೆಕ್ಷನ್ ಪ್ರೊಸೀಜರ್ ಮಾತ್ರ ಸ್ವಲ್ಪ ಚೇಂಜ್ ಇರುತ್ತೆ. ಇಲ್ಲ ನಾವು ನೋಡೋದಾದ್ರೆ bank exam first prelims exam. Prelims exam ಅಲ್ಲಿ 100 ಮಾರ್ಕ್ಸ್ ಇರುತ್ತೆ, 100 ಕ್ವಶನ್ಸ್ ಇರ್ತಾವ. ಎಷ್ಟು? 100 ಕ್ವಶನ್ಸ್. ರೀಸನಿಂಗ್ ಇರ್ತದೆ 35 ಮಾರ್ಕ್ಸ್, ಮ್ಯಾಥ್ಸ್ 35 ಮಾರ್ಕ್ಸ್ ಇರುತ್ತೆ, then English 30 marks. ಇದು IBPS ಅಲ್ಲಿ 100 ಮಾರ್ಕ್ಸ್ ಇಂದು. ಸೊ RRB bank ಅಲ್ಲಿ ಜಸ್ಟ್ 40 40 80 ಮಾರ್ಕ್ಸ್ ಕ್ವಶನ್ ಪೇಪರ್ ಇಲ್ಲಿ ಇರುತ್ತೆ, ರೈಟ್ ರೀ? ಸೊ ಮೇನ್ಸ್ ಎಕ್ಸಾಮ್ ಬಂದ್ರೆ 200 ಮಾರ್ಕ್ಸ್ ಇಂದ ಇರುತ್ತೆ. 200 ಮಾರ್ಕ್ಸ್ ರೀಸನಿಂಗ್ ಇಲ್ಲಿ ಏನಾಗಿರ್ತದೆ? 50 ಕ್ವಶನ್, ಮ್ಯಾಥ್ಸ್ 50 ಕ್ವಶನ್ ಇರುತ್ತೆ, GK 50 question ಇರುತ್ತೆ, ಅಂಡ್ ಮಾರ್ಕೆಟಿಂಗ್ ಅಂಡ್ ಕಂಪ್ಯೂಟರ್ ಸಂಬಂಧಪಟ್ಟಾಗೆ 50 ಕ್ವಶನ್ಸ್. ಇದು ವೇರಿಯಬಲ್ ಆಗ್ತದೆ ಡಿಪೆಂಡ್ ಅಪಾನ್ ನೋಟಿಫಿಕೇಶನ್ ಮೇಲೆ. ಒಟ್ಟು 200 ಮಾರ್ಕ್ಸ್ ಇಂದು ಮೇನ್ಸ್ ಎಕ್ಸಾಮ್ ಅಲ್ಲಿ ನೀವೇನ್ ಸ್ಕೋರ್ ಮಾಡಿರ್ತೀರಿ ಅದು ನಿಮ್ಮ ಸೆಲೆಕ್ಷನ್ ಗೆ ಕೌಂಟ್ ಆಗ್ತದೆ. ಪ್ರಿಲಿಮ್ಸ್ ಎಕ್ಸಾಮ್ ಅಲ್ಲಿ ಯಾವುದು ನಿಮ್ಗೆ ಕನ್ಸಿಡರ್ ಆಗೋದಿಲ್ಲ. ಸೊ ಕ್ಲರಿಕಲ್ ಎಕ್ಸಾಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಇಂಟರ್ವ್ಯೂಗಳಿಲ್ಲ. ಓನ್ಲಿ PO ಎಕ್ಸಾಮ್ಗೆ ಮಾತ್ರ ಇಂಟರ್ವ್ಯೂ ಇಲ್ಲಿ ಕಂಡಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ಕರ್ನಾಟಕದ ವಿದ್ಯಾರ್ಥಿಗಳು ಬ್ಯಾಂಕಿಂಗ್ ನೇಮಕಾತಿಗೆ ಸಂಬಂಧಪಟ್ಟಾಗೆ ಇವತ್ತಿನಿಂದ ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ಒಂದು ತಯಾರಿಯನ್ನು ನೀವು ನಡೆಸ್ಕೊಡ್ರಿ. ಸಾಕಷ್ಟು ಮಟೀರಿಯಲ್ಗಳು ಸಿಗ್ತವೆ, ಸಾಕಷ್ಟು ಗೈಡ್ಲೈನ್ಸ್ ನಿಮಗೆ ಸಿಗ್ತಾ ಇದೆ. ಆದ್ರೆ ಕರ್ನಾಟಕದ ಹೆಚ್ಚು ಹುದ್ದೆಗಳನ್ನೆಲ್ಲ ಏನ್ ಮಾಡ್ತಾ ಇದ್ದಾರೆ, ತಮಿಳುನಾಡು, ಆಂಧ್ರದವರು ಬಂದು ಇಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ತಾ ಇರೋದ್ರಿಂದ ಈ ಬಾರಿ ಗ್ರಾಮೀಣ ಬ್ಯಾಂಕ್ಗಳಲ್ಲಿ ನೇಮಕಾತಿ ಹೊಂದತಕ್ಕಂತ ಯಾವುದೇ ಒಂದು ಅಭ್ಯರ್ಥಿ ಕಡ್ಡಾಯವಾಗಿ ಕನ್ನಡ ಮಾತನಾಡ್ಲಿಕ್ಕೆ, ಓದ್ಲಿಕ್ಕೆ, ಬರೀಲಿಕ್ಕೆ ಬರಬೇಕು. ಹೀಗಾಗಿ ಬೇರೆ ರಾಜ್ಯದವರು ಇಂಥ ಒಂದು ಹುದ್ದೆಗಳಿಗೆ ಅರ್ಜಿ ಹಾಕೋ ಚಾನ್ಸ್ ಬಹಳ ಕಡಿಮೆ ಇರ್ತದೆ. ಅದಕ್ಕೆ ಕರ್ನಾಟಕದ ಅಭ್ಯರ್ಥಿಗಳಿಗೆ ಇದೊಂದು ಸುವರ್ಣ ಅವಕಾಶ. ಅದಕ್ಕೆ ಇವತ್ತಿನಿಂದಲೇ ಈ ಒಂದು ಪ್ರಿಪರೇಷನ್ ಅನ್ನು ನೀವು ಮಾಡ್ಬೇಕು, ಮಾಡೆಲ್ ಟೆಸ್ಟ್ ಅನ್ನು ಬಿಡಿಸ್ಬೇಕು. ಎಲ್ಲ ಆನ್ಲೈನ್ ಎಕ್ಸಾಮ್ ಇರ್ತದೆ, ಎಲ್ಲ CBT based ಆಗಿರ್ತಕ್ಕಂಥ ಎಕ್ಸಾಮ್ ಅನ್ನು ಇಲ್ಲಿ ಕಂಡಕ್ಟ್ ಮಾಡ್ಲಾಗ್ತಾ ಇದೆ, ರೈಟ್ ರೀ? ಈಗಾಗಲೇ ಇವತ್ತಿನ ಡೇಟ್ಗೆ ನೋಡಿದ್ರೆ ಇವತ್ತಿನ ಜೂನ್, ಓಕೆ, ಜೂನ್ 16ಗೆ ಕಂಪೇರ್ ಮಾಡಿ ನೋಡಿದ್ರೆ IBPS PO exam ಇವತ್ತಿಗೆ 60 ದಿನ ಇದೆ. IBPS clerk exam 108 ದಿನ ಇದೆ. IBPS PO mains exam ನೋಡ್ರಿ, ಅಕ್ಟೋಬರ್ 12, 2025 ಇದೆ, 116 ದಿನ ಇದೆ ಇನ್ನು ಪ್ರಿಪರೇಷನ್ ಮಾಡ್ಲಿಕ್ಕೆ. RRB PO, Gramin Bank PO prelims exam 157 ದಿನ ಇದೆ. ಆಮೇಲೆ IBPS clerk exam mains 164 ದಿನ ಇದೆ. RRB clerk exam prelims 171 ದಿನ ಇದೆ, ಇವತ್ತಿಗೆ 171 ದಿನ ಇದೆ. IBPS RRB PO 193 ದಿನ ಇದೆ. RRB clerk 228 ದಿನ ಇದೆ. ಸೊ ಏನೂ ಗೊತ್ತಿಲ್ಲ ಅಂದ್ರೂ ಡಿಗ್ರಿ ಮುಗಿದಿರ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತಿನಿಂದಲೇ ಈ ಒಂದು ಎಕ್ಸಾಮ್ಗೆ ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ನೀವು ಸಿದ್ಧತೆಯನ್ನು ಮಾಡ್ಕೊಂಡ್ರೆ ಈ ವರ್ಷ ಡಿಸೆಂಬರ್ ಅನ್ನೋದ್ರೊಳಗಾಗಿ ಇಷ್ಟು ಎಕ್ಸಾಮ್ಗಳನ್ನ ನೀವು ಬರೀತೀರಿ. ಇದು ಅಲ್ಲದೆ ಇನ್ನೂ NICL ಇದೆ, ಕರ್ನಾಟಕ ಬ್ಯಾಂಕ್ ನೇಮಕಾತಿ ಇದೆ, RBI assistant ಇದೆ, RBI grade B officer ಇದೆ. ಸುಮಾರು ಒಂದು 20 ನೋಟಿಫಿಕೇಶನ್ಸ್ ಬ್ಯಾಂಕ್ ರಿಲೇಟೆಡ್ ಆಗಿರ್ತಕ್ಕಂಥ ನೋಟಿಫಿಕೇಶನ್ ಇದೇ ಜೂನ್, ಜುಲೈ ಮತ್ತು ಆಗಸ್ಟ್ ಅಲ್ಲಿ ಆಗುವಂತ ಸಾಧ್ಯತೆ ಇದೆ. ಇವೆಲ್ಲ ನೋಟಿಫಿಕೇಶನ್ ಇದೇ ಜೂನ್ 20ರಂದು IBPS ಆಗ್ತದೆ. July end or August first week ಅಲ್ಲಿ IBPS RRB PO clerk SO ನೇಮಕಾತಿಗಳು ಆಗುವಂತ ಸಾಧ್ಯತೆ ಇದೆ. ಅದಕ್ಕಾಗಿ ಕರ್ನಾಟಕದ ಅಭ್ಯರ್ಥಿಗಳು ಯಾವುದೇ ಪದವಿ ಮುಗಿಸಿರ್ತಕ್ಕಂಥವ್ರಾಗಿರ್ಬೋದು, BA, BCom, BSc, BSc agri, BE, ಯಾವುದೇ ಡಿಗ್ರಿ ಮುಗಿಸಿರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಪ್ರಿಪರೇಷನ್ ಅನ್ನ ಮಾಡಬಹುದಾಗಿದೆ. ಇದು ಗ್ರಾಮೀಣ ಬ್ಯಾಂಕಿಂಗ್ ರಿಲೇಟೆಡ್ ಆಗಿರ್ತಕ್ಕಂಥ ಇನ್ಫಾರ್ಮೇಶನ್ ಆಯ್ತು. ನೆಕ್ಸ್ಟ್ ನೋಡೋದಾದ್ರೆ ಮತ್ತೆ ಈಗಾಗಲೇ SSC, CGL, CHSL railway ನೇಮಕಾತಿಯಲ್ಲಿ ಸಾಕಷ್ಟು ನೇಮಕಾತಿ ನಡೀತಾ ಇರೋದ್ರಿಂದ ಕನ್ನಡ ಮಾಧ್ಯಮದಲ್ಲೇ ನೀವು ಆ ಎಕ್ಸಾಮ್ ಅನ್ನ ಬರಿಬಹುದಾಗಿದೆ, ಆನ್ಲೈನ್ ಎಕ್ಸಾಮ್ ಅನ್ನು. ಅದಕ್ಕೆ ಬೇಕಾಗಿರ್ತಕ್ಕಂಥ ಬುಕ್ಸ್, ಸ್ಟಡಿ ಮೆಟೀರಿಯಲ್ ಗಳನ್ನ ನಮ್ಮ ಸಂಸ್ಥೆ ವತಿಯಿಂದ ಕೊಡ್ತಾ ಇದೀವಿ. Maths, reasoning, GK, science related ಆಗಿರ್ತಕ್ಕಂಥ 4 ಪುಸ್ತಕಗಳು ಕೇವಲ 850 ರೂಪಾಯಿಗೆ ನಿಮ್ಮ ಮನೆಗೆ ಕೊರಿಯರ್ ಅನ್ನು ನಾವು ಮಾಡ್ತಾ ಇದೀವಿ. ಯಾರಿಗೆ ಪುಸ್ತಕಗಳು ಬೇಕು, ಕೆಳಗೆ ಲಿಂಕ್ ಇದೆ, ಡಿಸ್ಕ್ರಿಪ್ಷನ್ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿ ಆರ್ಡರ್ ಮಾಡಬಹುದು. ಅಥವಾ 8618748199 ನಂಬರ್ ಇದೆ, ಈ ನಂಬರ್ಗೆ ಫೋನ್ ಪೇ ಮಾಡಿ ಅದರ ಸ್ಕ್ರೀನ್ ಶಾಟ್ ನಿಮ್ಮ ಅಡ್ರೆಸ್ ಅನ್ನು ಕಳಿಸಿದ್ರೆ ನೇರವಾಗಿ ಪುಸ್ತಕಗಳನ್ನು ಕಳಿಸ್ತಾ ಇದೀವಿ. ಇಲ್ಲಿ ಪ್ರತಿಯೊಂದು ಅಧ್ಯಾಯದ ಮೇಲೆ QR code ಇರುತ್ತೆ. ನೀವು QR code ಅನ್ನು ಸ್ಕ್ಯಾನ್ ಮಾಡಿದ್ರೆ ವಿಡಿಯೋ ಓಪನ್ ಆಗ್ತದೆ. ವಿಡಿಯೋ ನೋಡಿ ನೀವು ಪ್ರಿಪರೇಷನ್ ಅನ್ನ, ಸೆಲ್ಫ್ ಪ್ರಿಪರೇಷನ್ ಅನ್ನ ಮಾಡಬಹುದಾಗಿದೆ. ಸೊ ಅದಲ್ಲದೆ ಯಾರು ಆನ್ಲೈನ್ ನೀವು ತರಬೇತಿ ಪಡಿತಾ ಇದ್ದೀರಿ, ನಮ್ಮದೇ ಮೊಬೈಲ್ ಆಪ್ ಇದೆ ಕ್ರಿಯೇಟಿವ್ ಸ್ಟಡಿ ಸರ್ಕಲ್ ಅಂತೇಳಿ. ಅಲ್ಲಿ ನಾವು ಸ್ಟ್ಯಾಟಿಕ್ GK, maths ಮತ್ತು ರೀಸನಿಂಗ್ ಕೋರ್ಸ್ ಅನ್ನ ಹಾಕಿದೀವಿ. ಸೊ ಫೌಂಡೇಶನ್ ಇಂದ ಬೇಸಿಕ್ ಅಡ್ವಾನ್ಸ್ ವರೆಗೆ ನಾವು ಇದ್ರಲ್ಲೆಲ್ಲ ಕಂಟೆಂಟ್ ಅನ್ನ ಹಾಕಿರೋದ್ರಿಂದ, ಪ್ರತಿ ಅಧ್ಯಾಯದ ಮೇಲೆ ಪ್ರಾಕ್ಟೀಸ್ PDF test ಹಾಕಿರೋದ್ರಿಂದ ನೀವು ಸಿಸ್ಟಮೆಟಿಕ್ ಆಗಿರ್ತಕ್ಕಂತ ಒಂದು ಆನ್ಲೈನ್ ಪ್ರಿಪರೇಷನ್ ಅನ್ನು ಮಾಡಬಹುದಾಗಿದೆ. ಆಪ್ ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ಇಲ್ಲಿ ಕೋರ್ಸ್ ಯಾವ್ದಾವ ನೋಡಬಹುದು, ಕೋರ್ಸ್ ಅನ್ನ ಡಿಟೇಲ್ ಆಗಿ ಯಾವ ಟಾಪಿಕ್ ನಾವು ಇಲ್ಲಿ ಕವರ್ ಮಾಡಿದೀವಿ ಅಂತ ನೋಡಬಹುದು. ಕನ್ನಡ ಮತ್ತು ಇಂಗ್ಲಿಷ್ ಬೈಲಿಂಗ್ವಲ್ ಅಲ್ಲಿ ಇದು ಇದೆ. ಆಮೇಲೆ ನೀವು ಪರ್ಚೇಸ್ ಮಾಡಿರ್ತಕ್ಕಂಥ ಕೋರ್ಸ್ ಅನ್ನ ಎನಿ ಟೈಮ್ ಎನಿವೇರ್ ನೀವು ಅನ್ಲಿಮಿಟೆಡ್ ಟೈಮ್ ಇದನ್ನ ವಿಡಿಯೋಗಳನ್ನ ನೋಡ್ಲಿಕ್ಕೆ, ಪ್ರಿಪರೇಷನ್ ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಈ ಒಂದು ಕೋರ್ಸ್ ಅಲ್ಲಿ 50+ ವಿಡಿಯೋಸ್ ಇದೆ ಒಂದೊಂದು ಸಬ್ಜೆಕ್ಟ್ ಅಲ್ಲಿ. ಆಮೇಲೆ 30+ PDF ಗಳಿದಾವೆ. ಬೇಸಿಕ್ ಇಂದ ಅಡ್ವಾನ್ಸ್ ವರೆಗೆ ಡಿಟೇಲ್ ಆಗಿ ಡಿಸ್ಕಷನ್ ಮಾಡಿದೀವಿ.
1 ಇಯರ್ ವರೆಗೆ ಅದು ವ್ಯಾಲಿಡಿಟಿ ಇರ್ತದೆ. ನೀವು ಪರ್ಚೇಸ್ ಮಾಡಿದ ದಿನದಿಂದ ಒಂದು ವರ್ಷವರೆಗೆ ನೀವು ವಿಡಿಯೋಗಳನ್ನ ನೋಡಬಹುದಾಗಿದೆ. ಆಲ್ರೆಡಿ ಇದು ನೀವು ಡೌನ್ಲೋಡ್ ಮಾಡಿಕೊಂಡು ಕೋರ್ಸ್ ಅನ್ನ ಡಿಟೇಲ್ ಆಗಿ ಕೋರ್ಸ್ ಬಗ್ಗೆ ಮಾಹಿತಿ ತಿಳ್ಕೊಂಡು ನೀವು ಅದನ್ನ ಪರ್ಚೇಸ್ ಮಾಡಬಹುದಾಗಿದೆ. ರೈಟ್ ರೀ? ಓಕೆ. ಈಗ BANK PO CLERK, SSC ಹಾಗೂ ರೈಲ್ವೆ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ creative study circle banking academy ಉತ್ತರ ಕರ್ನಾಟಕದ ಏಕೈಕ ಸಂಸ್ಥೆಯಾಗಿದ್ದು, ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಎದುರಿಗೆ ಬಾಗಲಕೋಟ್ ರೋಡ್ ವಿಜಯಪುರದಲ್ಲಿ ಇದು ವೆಲ್ ಫರ್ನಿಶ್ಡ್ ಆಗಿರ್ತಕ್ಕಂಥ ಒಂದು ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಬಿಲ್ಡಿಂಗ್ ಇದೆ, ಲೈಬ್ರರಿ ಇದೆ, ಕಂಪ್ಯೂಟರ್ ಲ್ಯಾಬ್ ಇದೆ, ಸಬ್ಜೆಕ್ಟ್ ವೈಸ್ ಫ್ಯಾಕಲ್ಟಿ ಇದ್ದಾರೆ. ಅಡ್ಡಾ 247 ಒಂದಿಗೆ ಕಂಟೆಂಟ್ ಪಾರ್ಟ್ನರ್ ಆಗಿರ್ತಕ್ಕಂಥ ಉತ್ತರ ಕರ್ನಾಟಕದ ಏಕೈಕ ಸಂಸ್ಥೆಯಾಗಿದ್ದು, ಎಲ್ಲ ವಿದ್ಯಾರ್ಥಿಗಳಿಗೆ ಈ ತರದ ಅಡ್ಡಾ 247 ಬುಕ್ಸ್ ಗಳನ್ನ ನಾವು ಪ್ರೊವೈಡ್ ಮಾಡ್ತಾ ಇದೀವಿ. ರೈಟ್ ರೀ? ಇಂಥವು 5 ಪುಸ್ತಕಗಳನ್ನು ನಾವು ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದೀವಿ. ಸೊ ಇದು ಯಾವ್ದಿದೆ ಇದು? ಓಕೆ, ಸ್ಟ್ಯಾಟಿಕ್ GK ಇದೆ. ಇದಾದ ನಂತರ ಓಕೆ, ಕ್ವಾಂಟ್ ಅಡ್ಡಾ 247 ಬುಕ್ಸ್ ಇದೆ. ಇದಾದ ನಂತರ ರೀಸನಿಂಗ್ ರಿಲೇಟೆಡ್ ಆಗಿರ್ತಕ್ಕಂಥ ಒಂದು ಬುಕ್ಸ್ ನಾವು ಕೊಡ್ತಾ ಇದೀವಿ. ನೆಕ್ಸ್ಟ್ ಇದಾದ ನಂತರ ಕಂಪ್ಯೂಟರ್ ಮಾರ್ಕೆಟಿಂಗ್ ಆಪ್ಟಿಟ್ಯೂಡ್ ಸಂಬಂಧಪಟ್ಟಿರ್ತಕ್ಕಂಥ ಬುಕ್ ಇದೆ. ನೆಕ್ಸ್ಟ್ ಇಂಗ್ಲಿಷ್ ಸಂಬಂಧಪಟ್ಟಿರ್ತಕ್ಕಂಥ ಬುಕ್ಸ್ ಅನ್ನ ನಾವು ಕೊಡ್ತಾ ಇದೀವಿ. 5 ಪುಸ್ತಕಗಳಲ್ಲಿ ಡೈಲಿ ಒಂದು ಹ್ಯಾಂಡ್ ಔಟ್ ಪೇಜಸ್ ಅನ್ನು ಕೊಡ್ತಾ ಇದೀವಿ. ಆಮೇಲೆ ಆನ್ಲೈನ್ ಟೆಸ್ಟ್ ಅನ್ನ ಕೊಡ್ತಾ ಇದೀವಿ. 1 ಇಯರ್ ವರೆಗೆ ಆನ್ಲೈನ್ ಟೆಸ್ಟ್ ಅನ್ನ ತಾವು ಪಡಿಬಹುದು. ಹೆಚ್ಚಿನ ಮಾಹಿತಿಗೆ ಇಲ್ಲಿ ಕೊಟ್ಟಿರ್ತಕ್ಕಂಥ number creative study circle banking academy, opposite government polytechnic college, Bagalkot road, ವಿಜಯಪುರಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು ಅಥವಾ 9902542748 ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಒಂದ್ಸಲ ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ಬ್ಯಾಂಕ್ ಕೋಚಿಂಗ್ ಅನ್ನು ಪಡೆದ್ರೆ ಮುಂಬರ್ತಕ್ಕಂಥ ಎಲ್ಲ ಒಂದು ಎಕ್ಸಾಮ್ಗಳಿಗೆ ನೀವು ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ಅನ್ನ ಬರಿಬಹುದು. ನಮ್ಮಲ್ಲಿ ಒಂದ್ಸಲ ಕೋಚಿಂಗ್ ಜಾಯಿನ್ ಆದ್ರೆ ಅಪಾಯಿಂಟ್ ಆಗುವವರಿಗೆ ರಿಪೀಟ್ ಯಾವುದೇ ಬ್ಯಾಚ್ ಗಳಿಗೆ ಬಂದ್ರೂ ಅವಕಾಶ ಇರ್ತದೆ. ಇದರ ಬೆನಿಫಿಟ್ ಅನ್ನು ಪಡೀರಿ. ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ಬ್ಯಾಂಕ್ ಕೋಚಿಂಗ್ ಕೊಡ್ತಕ್ಕಂಥ ನಮ್ಮ ಕ್ರಿಯೇಟಿವ್ ಸ್ಟಡಿ ಸರ್ಕಲ್ ಬ್ಯಾಂಕಿಂಗ್ ಅಕಾಡೆಮಿಯಲ್ಲಿ ತಾವು ಜಾಯಿನ್ ಆಗ್ಬೋದು. ಎಲ್ಲ ಸಬ್ಜೆಕ್ಟ್ ವೈಸ್ ಫ್ಯಾಕಲ್ಟಿ ಇರ್ತಾರೆ, ಅಡ್ಡಾ 247 ಬುಕ್ಸ್ ಇರ್ತದೆ, ಡೆಲ್ಲಿಯಿಂದ ಲೈವ್ ವಿಡಿಯೋ ಕ್ಲಾಸಸ್ ಇರ್ತವೆ, library, computer lab, online offline test, hostel ಫೆಸಿಲಿಟಿಯನ್ನು ನಾವು ಸಪರೇಟ್ ಆಗಿರ್ತಕ್ಕಂಥ ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ಹಾಸ್ಟೆಲ್ ಫೆಸಿಲಿಟಿಯನ್ನು ನಾವು ಔಟ್ಸೈಡ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಒದಗಿಸಿಕೊಡ್ತಾ ಇದೀವಿ. ಪ್ರತಿ ಬ್ಯಾಚ್ಗೆ ಒಬ್ಬರು ಮೆಂಟರ್ ಇರ್ತಾರೆ. ಅವರು ನಿಮಗೆ ಪ್ರತಿಯೊಂದು ಸಂದರ್ಭದಲ್ಲಿ ನಿಮಗೆ ಗೈಡ್ ಮಾಡ್ತಿರ್ತಾರೆ. ಇದರ ಬೆನಿಫಿಟ್ ಅಂತ ಪಡೆಯುವುದ್ರ ಮೂಲಕ ನೀವು ನಮ್ಮ ಸಂಸ್ಥೆಯಲ್ಲಿ ತರಬೇತಿಯನ್ನ ಪಡೆಯಬಹುದಾಗಿದೆ. ಪ್ರತಿ ತಿಂಗಳು 5th and 25th ಗೆ ಈ ಬ್ಯಾಂಕಿಂಗ್, SSC ಮತ್ತು ರೈಲ್ವೆ ಬ್ಯಾಚ್ಗಳು ಸ್ಟಾರ್ಟ್ ಆಗ್ತದೆ. Thank you.